ತಾಂ ಸನ್ನಿಧಿಂ ಮಾನಸೇ ಚ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ
ಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹ ಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಸೃಷ್ಟಿಸ್ಥಿತ್ಯಪ್ಯಯೇಹ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವಿಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದೋ ವ್ಯಯೋ ಯೋ ಗುರುರಪಿ ಪರಮಶ್ಚಿಂತಯೇತಂ ಮಹಾಂತಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಿಕ್ಷುಗೀತೆಯನ್ನು ಸಂಪೂರ್ಣವಾಗಿ ಯಥಾಶಕ್ತಿ ಶ್ರವಣ ಮಾಡಿದ್ದೇವೆ. ಶ್ರೀಮದ್ಭಾಗವತದ ಸಪ್ತಾಹ ಪ್ರವಚನ ನಡಿಬೇಕು ಅನ್ನೋ ಸಂಕಲ್ಪ ಇದ್ದದ್ದು. ದೈವಾನುಕೂಲ್ಯಕ್ಕೆ ಅನುಗುಣವಾಗಿ 7 ಗಂಟೆಗಳ ಪ್ರವಚನ ನಡೆದವು. ಸಪ್ತಾಹ ಅಂದರೆ ಹಾಗೆ ಅಲ್ಲ, ದಿವಸಕ್ಕೆ 1 ಗಂಟೆ ಅಂತ ಲೆಕ್ಕ. ಭಗವಂತನ ಮಾಹಾತ್ಮ್ಯ ಮತ್ತು ಭಗವದ್ಭಕ್ತರ ಮಾಹಾತ್ಮ್ಯ ಇದನ್ನು ವರ್ಣನೆ ಮಾಡ್ತಕ್ಕಂತಹ ಪುರಾಣ ಶ್ರೀಮದ್ಭಾಗವತ. ವೈರಾಗ್ಯವನ್ನು ವೃದ್ಧಿಗೊಳಿಸಿ ಜ್ಞಾನ ಪ್ರದೀಪದ ಜೊತೆಗೆ ಭಕ್ತಿಯನ್ನು ಉತ್ಕರ್ಷಗೊಳಿಸುವ ಪುರಾಣ ರಾಜ ರಾಜ ಚಿತ್ರಕೇತು. ಚಿತ್ರಕೇತುವಿಗೆ ಎಷ್ಟು ಪತ್ನಿಯರಿದ್ರು ಅಂತ ನಾವು ಹೇಳುವುದು ಕಷ್ಟ. ತಸ್ಯ ಭಾರ್ಯಾ ಸಹಸ್ರಾಣಾಂ ಸಹಸ್ರಾಣಿ ದಶಾಭವನ್ ಅಂತ. 10,000ಕ್ಕೆ 1,000 ಗುಣಿಸಬೇಕಂತೆ. ಅಷ್ಟು ಪತ್ನಿಯರು ಆತನಿಗೆ ಇದ್ರಂತೆ. ಅಷ್ಟರಲ್ಲೂ ಮಕ್ಕಳಿರಲಿಲ್ಲ. ಕೊನೆಗೆ ಅಂಗಿರೋ ಮಹರ್ಷಿಗಳು, ಅವರ ಕುಲ ಗುರುಗಳು, ಅವರು ತಮ್ಮ ಅರಮನೆಗೆ ಬಂದಾಗ ಅವರ ಪಾದ ಹಿಡಿದು, ನಮಗೆ ಸಂತಾನ ಆಗುವ ಹಾಗೆ ಅನುಗ್ರಹಿಸಲಿಲ್ಲ ಅಂತೇಳಿದರೆ ನಾನು ನಿಮ್ಮ ಪಾದವನ್ನೇ ಬಿಡುವುದಿಲ್ಲ ಅಂತೇಳಿ ಗಟ್ಟಿಯಾಗಿ ಹಿಡ್ಕೊಂಡ. ಮಹರ್ಷಿಗಳು ಹೇಳಿದರು, ಅವರವರ ಅರ್ಹತೆ ಯೋಗ್ಯತೆ ಅದನ್ನು ಅನುಸರಿಸಿಕೊಂಡು ಸಂತಾನಾದಿಗಳ ಪ್ರಾಪ್ತಿ ಇರ್ತದೆ. ಈ ದಂಪತಿಗಳಿಗೆ ನಿಮಗೆ ಅಂತ ಅರ್ಹತೆ ಇಲ್ಲ, ಸುಮ್ಮನೆ ಹಠ ಹಿಡಿಬೇಡ ಅಂತ.
ಅದು ಆಗದೆ ಹೋದರೆ ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಹೇಳಿದ. ಕೊನೆಗೆ ಗುರುಗಳೊಂದು ಈ ವಸಂತ ಋತು ಆದ್ರಿಂದ ಮಾವಿನ ಹಣ್ಣನ್ನು ಅಭಿಮಂತ್ರಣೆ ಮಾಡಿಕೊಟ್ರು. ಎಲ್ಲ ಪತ್ನಿಯರಿಗೂ ದಶರಥನ ಹಾಗೆ ಹಂಚಬೇಡ, ಯಾಕಂದರೆ 1 ಕೋಟಿ ಪತ್ನಿಯರು, ಜ್ಯೇಷ್ಠಳು ಶ್ರೇಷ್ಠಳು ಆದ ಕೃತದ್ಯುತಿಗೆ ಕೊಡು ಅಂತೇಳಿ. ಕೃತದ್ಯುತಿಯಲ್ಲಿ ಆವಿರ್ಭವಿಸಿದ ಮಗ 3 ವರ್ಷದಲ್ಲಿ ಮೃತನಾದ ಅಂತ ಇಡೀ ಅರಮನೆ ಅಳುವುದಕ್ಕೆ ಪ್ರಾರಂಭಿಸಿತು. ಅದು ಹರ್ಷಶೋಕ ಪ್ರದಃಪುತ್ರ ಅಂತ ಭಾಗವತ ಹೇಳ್ತದೆ. ಅವ ಒಂದು ಹೊತ್ತಿಗೆ ಹರ್ಷ ಕೊಟ್ಟ, ಮುಂದಕ್ಕೆ ಅಂಥದೇ ಶೋಕ. ಶೋಕಕ್ಕೂ ದುಃಖಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ದುಃಖ ಶೋಕಾದಿ ಶಮನಂ ಸತ್ಯನಾರಾಯಣ ಪೂಜೆಯಲ್ಲಿ ಬರ್ತದಲ್ಲ. ದುಃಖ ಅಂತ ಹೇಳಿದರೆ ನಮ್ಮ ಶರೀರಕ್ಕೆ ಏನಾದರೂ ಸಮಸ್ಯೆ ಆದಾಗ ಉಂಟಾಗುವಂಥದ್ದು. ಶೋಕ ಅಂದರೆ ಅಭಿಮಾನದ ಕಾರಣದಿಂದ ಉಂಟಾಗುವುದು. ಮಕ್ಕಳು ಮೃತರಾದಾಗ ಪುತ್ರ ದುಃಖ ಅಂತ ಹೇಳಲಿಕ್ಕಿಲ್ಲ, ಪುತ್ರ ಶೋಕ, ಪತ್ನಿ ಶೋಕ. ಶೋಕ ಅನ್ನುವ ಶಬ್ದ ಅಭಿಮಾನದ ಕಾರಣದಿಂದ ಉಂಟಾಗುವ ದುಃಖ ವಿಶೇಷವನ್ನು ಹೇಳ್ತದೆ. ಈ ಶೋಕದಿಂದ ಸುಖ ಹರ್ಷ ಶೋಕಪ್ರದನಾದ ಪುತ್ರ ಆವಿರ್ಭವಿಸಿದ್ದು. ಕಣ್ಣೀರು ಹಾಕಿದ, ಇಡೀ ಅರಮನೆಯೇ ಅಳುವುದಕ್ಕೆ ಪ್ರಾರಂಭಿಸಿತು. ಕುಲಗುರುಗಳಾದಂತಹ ಅಂಗಿರೋ ಮಹರ್ಷಿಗಳು ಮತ್ತೆ ಆಗಮಿಸಿದರು. ಬರುವಾಗ ನಾರದರನ್ನು ಕರ್ಕೊಂಡು ಬರ್ತಾರೆ. ಯಾಕಂದರೆ ಈ ಪ್ರಸಂಗವನ್ನು ನಿಭಾಯಿಸುವುದಕ್ಕೆ ಸ್ವಲ್ಪ ಜಾಗೃತ ವ್ಯಕ್ತಿ ಬೇಕು ಅಂತೇಳಿ ನಾರದರ ಜೊತೆಗೆ ಬಂದು ಈತ ಅದೇ ಮಾತು ಒಂದು, ಮಗ ಬದುಕದೆ ಹೋದರೆ ನಾನು ಸಾಯ್ತೇನೆ ಅಂತ. ಧರಣಿ ಕೂತುಕೊಳ್ಳುವುದು, ಮರಣದ ಭಯವನ್ನು ಹುಟ್ಟಿಸುವುದು, ಇದೆಲ್ಲ ಒಂದು ಸಂಪ್ರದಾಯ ಕೆಲವರಲ್ಲಿ, ದುರ್ಯೋಧನಾದಿಗಳಲ್ಲಿ ಹಾಗಿತ್ತು ಅಂತ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಅಂಗಿರೋ ಮಹರ್ಷಿಗಳು ಹೇಳಿದರು, ಒಂದು ಆತ್ಮಕ್ಕೂ ಆತ್ಮಕ್ಕೂ ಸಂಬಂಧ ಅನ್ನೋದು ಏನು? ಶರೀರ ಶರೀರಗಳ ಸಂಬಂಧ ಅನ್ನೋದು ಅತ್ಯಂತ ಅಶಾಶ್ವತ. ಆತ್ಮ ಆತ್ಮಗಳಿಗೆ ಸಂಬಂಧ ಅದು ಯಾವತ್ತೋ ಒಂದು ಬಾರಿ ಕ್ಷಣಕಾಲ, ಯಾರಿಗೆ ಯಾರುಂಟು ಎರವಿನ ಸಂಸಾರ ನೀರ ಮೇಲನ ಗುಳ್ಳೆ ಅಂತ. ನಿಜವಲ್ಲ ಅಂದರೆ ನಿತ್ಯವಲ್ಲ ಅಂತ ಅರ್ಥ. ಒಂದು ಹೊತ್ತು ಗುಳ್ಳೆ ಇರ್ತದೆ, ಮುಂದಿನ ಕ್ಷಣದಲ್ಲಿ ಕಾಣಿಸುವುದಿಲ್ಲ. ಆ ರೀತಿಯಲ್ಲಿ ಈತ ಮಗ ಈತ ಅಪ್ಪ ಅನ್ನುವ ಸಂಬಂಧ ಇರ್ಬೋದು, ಇದು ಪತಿ ಇದು ಪತ್ನಿ ಅನ್ನುವ ಸಂಬಂಧ ಇರ್ಬೋದು, ಅತ್ಯಂತ ಅಶಾಶ್ವತವಾದದ್ದು. ಯಥಾ ಕಾಷ್ಠಂಚ ಕಾಷ್ಠಂಚ ಸಮೇಯಾತ ಮಹಾರ್ಣವೇ ಸಮೇತ್ಯ ಚ ವ್ಯಪೇಯಾತಾಂ ತಥಾ ಬಂಧು ಸಮಾಗಮ. ಯಾವುದೋ ನದಿಯಲ್ಲಿ ಸಿಕ್ಕಿ ಹಾಕಿಕೊಂಡ ಒಂದು ದೊಡ್ಡ ಮರದ ದಿಮ್ಮಿ ಪಶ್ಚಿಮ ಸಮುದ್ರಕ್ಕೆ ಸೇರಿತು, ಇನ್ನೊಂದು ಮರದ ದಿಮ್ಮಿ ಈ ಕಡೆ ಪೂರ್ವ ಸಮುದ್ರಕ್ಕೆ ಸೇರಿತು. ಅಲೆಗಳ ಪೆಟ್ಟಿಗೆ ಸಿಕ್ಕಿ ಕೊನೆಗೆ ದಕ್ಷಿಣ ಸಮುದ್ರದಲ್ಲಿ ಎರಡೂ ಒಟ್ಟಿಗೆ ತಾಗಿಕೊಂಡಿತು. ತಾಗಿಕೊಂಡ ಮರದ ದಿಮ್ಮಿಗಳು ಎಷ್ಟು ಹೊತ್ತು ಜೊತೆಯಲ್ಲಿದ್ದಾವು? ಮತ್ತೊಂದು ಅಲೆ ಹೊಡೆದಾಗ ಎರಡೂ ದೂರವಾಯಿತು. ಇನ್ನು ಅದು ಜೀವಮಾನದಲ್ಲಿ ಒಂದಾಗಬೇಕು ಅಂತ ನಿಯಮ ಇಲ್ಲ. ಹಾಗೆ ಈತ ಪತಿ ಈತ ಪತ್ನಿ ಅಂತಕ್ಕಂತಹ ಆತ್ಮ ಸಂಬಂಧ, ಈತ ಅಪ್ಪ ಈತ ಮಗ ಅಂತಕ್ಕಂಥ ಸಂಬಂಧ ಎಲ್ಲ ಅತ್ಯಂತ ಅಶಾಶ್ವತ. ಪ್ರಪಾಯಾಮ್ ಇನ್ನೊಂದು ದೃಷ್ಟಾಂತ ಕೊಡ್ತಾರೆ. ನೀರು ಕುಡಿಯುವುದಕ್ಕೆ ಅಂತ ಯಾತ್ರೆಗೆ ಹೋದವರು ಒಂದು ಪ್ರಪೆಯಲ್ಲಿ ಸೇರ್ತಾರೆ.
ಅರವಟ್ಟಿಗೆಯ ಸಮೀಪದಲ್ಲಿ ನೀರು ಕುಡಿಯುವಾಗ ಪರಸ್ಪರ ಮಾತಾಡಿಕೊಳ್ತಾರೆ. ನೀವು ಯಾವ ಊರಿಂದ ಬಂದದ್ದು, ಏನು ಕಥೆ, ನೀವು ಅಲ್ಲಿ ತನಕ ಹೋಗ್ಲಿಕ್ಕುಂಟ, ಮಧ್ಯದಲ್ಲಿ ಹಿಂದಿರುಗಲಿಕ್ಕುಂಟು ಅಂತೆಲ್ಲ ಮಾತುಕತೆ ಆಗ್ತದೆ. ಆಮೇಲೆ ಮತ್ತೆ ದೂರ ಆಯಿತು ಅಂತ ಹೇಳಿದ್ರೆ ಸಂಬಂಧ ಇರುವುದಿಲ್ಲ ಹೇಗೂ. ಹಾಗೆ ಬಂಧು ಸಂಬಂಧ ಅನ್ನುವುದು ಯಾಕೆ ಅಳ್ತಾ ಇದ್ದಿ ಅಂತ ಎಲ್ಲ ಕೇಳ್ತಾರೆ. ನೀವು ವೇದಾಂತ ಉಪನ್ಯಾಸ ಮಾಡಬೇಡಿ ಅಂತ ಹೇಳ್ತಾನೆ ಚಿತ್ರಕೇತು. ನಮಗೆ ನಮ್ಮ ಸಮಸ್ಯೆ ನಮಗೆ ಅರ್ಥ ಆಗುದು, ನೀವು ಉಪನ್ಯಾಸ ಮಾಡುವವರಿಗೆ ಏನು ಅರ್ಥ ಆಗ್ತದೆ? ಆದ್ರಿಂದ ಮಗನನ್ನು ಬದುಕಿಸ್ಲಿಕ್ಕೆ ಆಗುವುದಾದ್ರೆ ಬದುಕಿಸಿ. ಯಾರು ಅಗ್ನಿಹೋತ್ರಿಗಳು ಕೇಳಬೇಕಾದ ವಿಷಯ, ಇಲ್ಲಿ ಇಲ್ಲಿ ಬರಬೇಕು, ಕೂತ್ಕೊಳ್ಬೇಕು. ಮಗನನ್ನು ಬದುಕಿಸುವುದಕ್ಕೆ ಆಗುವುದಾದ್ರೆ ಬದುಕಿಸಿ ಅಂತ. ಇವರು ಆತ್ಮನನ್ನು ಕರೆದ್ರಂತೆ. ಮಗನ ಹಾಗೇ ಸ್ವರೂಪ ಬಂತು. ಬಂದ ಆತ್ಮಸ್ವರೂಪವನ್ನು ಮಗು ನೋಡು, ಅಪ್ಪ ಅಮ್ಮ ಸಾಯ್ತೇನೆ ಅಂತ ಕೂತಿದ್ದಾರೆ, ಬೇಗ ಆ ಶರೀರಕ್ಕೆ ಪ್ರವೇಶ ಮಾಡು ಅಂತ ಹೇಳ್ತಾರೆ. ಹೇಳಿದ್ರಿ ಮಗು ಹೇಳ್ತದೆ, ಕಸ್ಮಿನ್ ಜನ್ಮನ್ಯಮಿ ಬ್ರಹ್ಮನ್ ಪಿತರೋ ಮಾತರೋ ಭವನ್ ಕರ್ಮಭಿರ್ ಬ್ರಾಹ್ಮ್ಯಮಾಣಸ್ಯ ದೇವತಿರಿಯಂ ನರಾದಿಶು. ಯಾವ ಜನ್ಮದ ಅಪ್ಪ ಯಾವ ಜನ್ಮದ ಅಮ್ಮ ಅಂತ ಕೇಳ್ತದೆ ಆ ಮಗು. ಎಲ್ಲ ಇವರಿಗೆ ಗೊತ್ತಿರುವಂತಹದ್ದು, ಸುಮ್ಮನೆ ಸಮಯ ವೇಸ್ಟ್, ಒಂದು 5 ನಿಮಿಷದಲ್ಲಿ ಉಪಸಂಹಾರ ಮಾಡ್ತೇನೆ. ಕಸ್ಮಿನ್ ಜನ್ಮನಿ, ಯಾವ ಜನ್ಮದ ಅಪ್ಪ ಯಾವ ಜನ್ಮದ ಅಮ್ಮ. ಮೃತನಾಗಿ ಹೆಚ್ಚು ಸಮಯ ಒಂದು ಸೂರ್ಯಾಸ್ತ ಕಳೀಲಿಲ್ಲ, ಅಷ್ಟರಲ್ಲಿ ಮಗು ಹೀಗೆ ಹೇಳ್ತಾ ಉಂಟು. ಯಾಕೆಂದ್ರೆ ಆಗ ಅವನಿಗೆ ವೇದಾಂತ ಎಲ್ಲ ಹೇಳಿದ್ದು ಅರ್ಥ ಆಗಲಿಕ್ಕೆ ಶುರುವಾಯಿತು. ಕೆಲವು ಪ್ರಾತ್ಯಕ್ಷಿಕೆಯಿಂದ ಮಾತ್ರ ವೇದಾಂತ ಅರ್ಥ ಆಗುದು, ಕೇವಲ ಶಬ್ದಶ್ರವಣದಿಂದ ಗ್ರಹ ಬುದ್ಧಿಯಲ್ಲಿ ಗೃಹೀತವಾಗುವುದಿಲ್ಲ. ಹಾಗೆ ಇವನಿಗೆ ದರ್ಶನವಾಯಿತಾ, ಹಾಗಾದರೆ ಆತ್ಮ ಅನ್ನುವುದು ಶಾಶ್ವತವಾದದ್ದು, ಆತ್ಮಕ್ಕೂ ಮತ್ತೊಂದು ಆತ್ಮಕ್ಕೂ ಇರುವ ಸಂಬಂಧ ಅನ್ನುವುದು ಲೋಕದಲ್ಲಿ ಅತ್ಯಂತ ಅಶಾಶ್ವತ, ನಶ್ವರವಾದದ್ದು. ಶಾಶ್ವತವಾದ ಸಂಬಂಧ ಅಂದರೆ ಅದು ಭಗವಂತನಿಗೂ ನಮಗೂ ಇರುವ ಸಂಬಂಧ. ನೀ ತಂದೆ ನಾ ಬಂದೆ, ನೀ ಎನ್ನ ತಂದೆ, 84 ಲಕ್ಷ ಯೋನಿಗಳಲ್ಲಿ ನೀ ತಂದೆ ನಾ ಬಂದೆ, ನೀ ಎನ್ನ ತಂದೆ. ತಂದವನಿಗೆ ತಂದೆ ಅಂತ ಹೆಸರು. ಒಂದು ಜನ್ಮದಲ್ಲಿ ತಂದವನನ್ನು ತಂದೆ ಅಂತ ಒಂದಷ್ಟು ಕಾಲ ಕಳೀತೇವೆ. ಆದರೆ ಎಲ್ಲ ಜನ್ಮದಲ್ಲೂ 84 ಲಕ್ಷ ಯೋನಿಗಳಲ್ಲೂ ನಮ್ಮನ್ನು ತಂದವ ಅಂತ ಹೇಳಿದರೆ ಈ ಆತ್ಮ ಅನ್ನೋದು ಶರೀರ ಪ್ರವೇಶಕ್ಕೆ ಕಾರಣೀಭೂತವಾದ ತ್ರಿಸರ್ಗದ ಕರ್ತಾರನಾದ ಭಗವಂತ ಅವನು ನಿಜವಾಗಿ ಸರ್ವರಿಗೂ ತಂದೆ. ತ್ವಮೇವ ಮಾತಾ, ಮಗನೂ ಅವನೇ ಅಂತೆ. ಯಾಕಂದ್ರೆ ನರಕದಿಂದ ತ್ರಾಣ ಮಾಡುವ ಕಾರಣದಿಂದ ಭಗವಂತನೇ ಅಪ್ಪ, ಭಗವಂತನೇ ಮಗ ಅಂತಲ್ಲಿ ನಾವು ಇದನ್ನೆಲ್ಲ ಹಿಡ್ಕೊಂಡು ಏನು ಒದ್ದಾಡುವುದು ಅಂತ ಆವಾಗ ಅವನಿಗೆ ವೇದಾಂತ ಜ್ಞಾನ ಬರ್ತದೆ. ಆತ ವಿರಕ್ತನಾಗ್ತಾನೆ, ಸಾಧನೆ ಮಾಡ್ತಾನೆ. ಅದೇ ಗುರುಗಳ ನಾರದರ ಮತ್ತು ಅಂಗಿರೋ ಮಹರ್ಷಿಗಳ ಉಪದೇಶದಿಂದ ನಾರಾಯಣಾಷ್ಟಾಕ್ಷರ ಮಂತ್ರದ ಉಪದೇಶ ಪಡಿತಾನೆ. ಆ ಮಂತ್ರವನ್ನು ವಿಶಿಷ್ಟವಾದ ಸಂಖ್ಯೆಯಲ್ಲಿ ಜಪ ಮಾಡ್ತಾನೆ. ನಾರಾಯಣನನ್ನು ಸಾಕ್ಷಾತ್ಕರಿಸಿಕೊಳ್ತಾನೆ, ವಿದ್ಯಾಧರತ್ವವನ್ನು ಪಡಿತಾನೆ. ರುದ್ರದೇವರ ಸನ್ನಿಧಾನಕ್ಕೆ ಹೋಗಿ ರುದ್ರ ಪತ್ನಿಯಿಂದ ಒಂದು ಶಾಪ ಬರ್ತದೆ, ಆದರೆ ರುದ್ರನಿಂದ ಅನುಗ್ರಹ ಆಗ್ತದೆ. ಪ್ರತಿಶಪ್ತು ಮಲಂ ತಮಃ ಅಂತ ಹೇಳುವಷ್ಟು ಅಂತಹ ಅನುಗ್ರಹ ರುದ್ರದೇವರಿಂದ ಆಗ್ತದೆ. ಆತನೇ ಆ ಪಾರ್ವತೀ ದೇವಿಯ ಒಂದು ಪ್ರಾರಬ್ಧ ನಿಮಿತ್ತವಾದ ಶಾಪ, ಇವನ ಪ್ರಾರಬ್ಧ ನಿಮಿತ್ತವಾದ ಪಾರ್ವತೀದೇವಿ ಕೊಟ್ಟ ಶಾಪ, ಆ ನಿಮಿತ್ತದಿಂದ ಮುಂದೆ ವೃತ್ರಾಸುರನಾಗಿ ಆವಿರ್ಭವಿಸಿ ಇಂದ್ರನೇ ಮೂಗಿಗೆ ಬೆರಳಿಡುವ ಹಾಗೆ ಮಾಡ್ತಾನೆ.
ಇಂದ್ರನಿಗೆ ಆಶ್ಚರ್ಯ, ಏನು ಅಹೋ ದಾನವ ಸಿದ್ಧೋಸಿ, ಏನು ದಾನವ, ಆದರೆ ಎಂಥ ಸಿದ್ಧಿ ನಿಂದು ಅಂತ. ಇಂದ್ರನ ಕೈಯಲ್ಲಿದ್ದ ವಜ್ರಾಯುಧ ಜಾರಿ ವೃತ್ರಾಸುರನ ಪಾದದ ತಲದಲ್ಲಿ ಬೀಳ್ತದೆ. ವೃತ್ರಾಸುರ ಹೇಳ್ತಾನೆ, ಇಂದ್ರ ಯಾಕೆ ನೋಡ್ತಾ ಇದ್ದಿ, ತಗೋ ಹೊಡಿ, ನೀನು ಹೊಡೆಯುವ ನಾಟಕ ಮಾಡಬೇಕು, ನಾನು ಸಾಯುವ ನಾಟಕ ಮಾಡಬೇಕು, ಈ ನಾಟಕದ ಸೂತ್ರಧಾರರು ನಮ್ಮ ಶ್ರೀಮನ್ನಾರಾಯಣ ದೇವರು ಅಂತ ಹೇಳ್ತಾನೆ ಅವನು. ಇಂದ್ರದೇವರಿಗೆ ಆಶ್ಚರ್ಯ ಆಗ್ತದೆ, ಇವನ ನಾಚಿಗೆ ಬಗ್ಗಿದ್ರೆ ಅವನೆಲ್ಲಾದರೂ ಆಶೀರ್ವಾದ ಮಾಡಿದರೆ ಅಂತ ಅವನ ಪಾದದ ಹತ್ರ ಬಗ್ಗಿ ಆಯುಧವನ್ನು ತಗೊಳ್ಬೇಕಾದ ಪ್ರಸಂಗ ಇತ್ತು. ಕೊನೆಗೆ ಅವನ ಮಾತುಗಳನ್ನು ಕೇಳಿ ಇಂದ್ರ ಬಗ್ಗಿ ಆಯುಧ ತೆಗೆದು ಅವನ ಕೈಯನ್ನು ಕತ್ತರಿಸಿದರೆ ಇವ ಬಾಯಿ ತೆಗೆದು ಅವನನ್ನು ಸವಜ್ರನನ್ನು ನುಂಗಿಬಿಡ್ತಾನೆ. ಕೊನೆಗೆ ನಾರಾಯಣ ವರ್ಮದ ಪ್ರಭಾವದಿಂದ ಇಂದ್ರ ಉದರದಲ್ಲಿ ಕೂತು ಮಡಿಯಲ್ಲಿ ಜಪ ಮಾಡ್ತಾನೆ. ಮಡಿ ಮಾಡಲಿಕ್ಕೆ ಎಷ್ಟ ಜಾಗ ಯಾವುದಾಗಬೇಕು ಅಂತ ಏನಿಲ್ಲ, ಅಲ್ಲಿ ಅವನ ಹೊಟ್ಟೆಯಲ್ಲೇ ಕುಳಿತು ನಾರಾಯಣ ವರ್ಮದ ಜಪವನ್ನು ಮಾಡಿ ನಾರಾಯಣನ ಸನ್ನಿಧಾನ ವಿಶೇಷವನ್ನು ತನ್ನಲ್ಲಿ ಮತ್ತೆ ಪ್ರಜ್ವಲಿಸಿ ಆ ಮೂಲಕ ಆತ ಉದರ ಸೀಳಿಕೊಂಡು ಹೊರಗೆ ಬಂದು ಮತ್ತೆ ಸಮುದ್ರ ತೀರದಲ್ಲಿ ನೊರೆಯನ್ನು ಹಿಡಿದವನನ್ನು ಹೊಡೆದು ಸಾಯಿಸ್ತಾನೆ ಅಂತ ಆಚಾರ್ಯರು ತಾತ್ಪರ್ಯದಲ್ಲಿ ವಿಶೇಷವಾಗಿ ವರ್ಣಿಸಿದ್ದಾರೆ. ಒಟ್ಟು ಈ ಕಥೆ ನಮಗೆ ನಿರೂಪಿಸುವುದೇನು? ಸಂಬಂಧ ಅನ್ನೋದು ಅಶಾಶ್ವತ. ಇದೆಲ್ಲ ವೇದಾಂತ ತಿಳ್ಕೊಳ್ಳಿಕ್ಕೆ ಮಾತ್ರ. ಅಂತಹದ್ದು ಒಂದು ಸಂಬಂಧ, ಅದರಲ್ಲಿ ಒಂದು ಸಂಬಂಧ ಹೋದಾಗ ಕೆಲವರಿಗೆ ಕೆಲವು ಕಾಲದ ತನಕ ದುಃಖ ಇರ್ತದೆ ಅಂತೆ, ಯಾರು ಸಹಿಸುವುದಕ್ಕಾಗುವುದಿಲ್ಲ. ಅದರಲ್ಲಿ ಪತ್ನಿ ಮರಣದಿಂದ ಆಗುವ ದುಃಖ ಎಲ್ಲಿಯ ತನಕ ಅಂತ ಹೇಳಿದರೆ ಎರಡನೇ ಮದುವೆ ಆಗುವಲ್ಲಿಯ ತನಕ ಅಂತ ಉಂಟು ಧರ್ಮಶಾಸ್ತ್ರದಲ್ಲಿ. ಪುತ್ರ ಶೋಕಂ ನಿರಂತರ ಅಂತ ಉಂಟು. ಕೊನೆಗೆ ಒಂದೊಂದು ಶೋಕದ ಬಗ್ಗೆ ನಿರಂತರವಾದ ಹೇಳ್ತದೆ. ಎರಡನೇ ಮದುವೆ ಅಂದರೆ ಏನು ಅಂತ ಪ್ರಶ್ನೆ. ಎರಡನೇ ಮದುವೆ ಏನು ಅಂತ ಹೇಳಿದರೆ ಶಾಸ್ತ್ರದಲ್ಲಿ ಮದುವೆ ಮಾಡಿಕೊಳ್ಳುವುದಂತೆ, ವೇದಾಂತದ ಜೊತೆಗೆ ಶ್ರುತಿ ಸತಿಯ ಜೊತೆಗೆ ವಿವಾಹ ಮಾಡಿಕೊಳ್ಳುವುದು. ಅಂದರೆ ದೇವರು ಕೊಡುವ ಪೆಟ್ಟುಗಳು ಮತ್ತೊಬ್ಬರು ಕಣ್ಣೀರು ಹಾಕ್ತಾರೆ, ಆದರೆ ಆ ಪೆಟ್ಟು ಯಾವತ್ತೂ ಕೂಡ ದೇವರು ಕೊಟ್ಟದ್ದು ಅಂತಾದರೆ ಸುಖಕ್ಕೋಸ್ಕರ ಅಂತ ಸ್ವೀಕರಿಸುವುದೇ ನಮ್ಮ ಧರ್ಮ, ಭಾಗವತ ಧರ್ಮ. ಹಾಗೆ ಅವನೇನು ಕೊಡ್ತಾನೆ ಅದನ್ನು ಸುಖಕ್ಕೋಸ್ಕರ. ಆ ಭಿಕ್ಷು ಮಾಡಿದ್ದೇನು, ಎಲ್ಲ ಪಾತ್ರೆಯಲ್ಲಿ ಬಹಳ ಕಷ್ಟ, ದ್ವಾದಶಿ ದಿವಸ ಅನ್ನ ಹಾಕಿದರೆ ಅದಕ್ಕೆ ಮನುಮೂತ್ರ ಮಾಡಿದರು, ಅಷ್ಟಾದರೂ ಆತ ದೇವರು ಕೊಟ್ಟದ್ದು ಅಂತೇಳಿ ಸ್ವೀಕಾರ ಮಾಡ್ತಾನೆ. ಅಂದರೆ ದೇವರು ಕೊಟ್ಟದ್ದು ಸುಖಕ್ಕೋಸ್ಕರ, ಆಗುವುದೆಲ್ಲ ಒಳಿತಿಗಾಗಿ. ಈ ಭಾವವೇ ಮನುಷ್ಯನ ಸಾಧನೆಗೆ ಪೂರಕವಾದದ್ದು. ಆದ್ದರಿಂದ ಶಾಸ್ತ್ರತತ್ವದ ಬಗ್ಗೆ ಚಿಂತನೆ, ನಾಲ್ಕು ಜನಕ್ಕೆ ಉಪಕಾರ ಮಾಡತಕ್ಕಂಥ ವಿಧಾನಗಳು, ಸಂಪಾದನೆ ಮಾಡಿದ್ದನ್ನು ನ್ಯಾಯಾರ್ಜಿತ ಧನಃ ಸತ್ಯವಾದಿ ಅತಿಥಿಪ್ರಿಯ ಅಂತ ಅತಿಥಿಪ್ರಿಯನಾಗಿ ಸಂಪಾದಿತವಾದ ಧನವನ್ನು ಸತ್ಕರ್ಮಗಳಲ್ಲಿ ಉಪಯೋಗಿಸುವುದು, ಈ ಮಾರ್ಗದ ಮೂಲಕ ಗೃಹಸ್ಥೋಪಿ ವಿಮುಚ್ಯತೆ ಅನ್ನುವುದು ಶೌನಕರ ಸ್ಪಷ್ಟವಾದ ಮಾತು. ಆ ದೃಷ್ಟಿಯಿಂದ ಮೋಕ್ಷ ಸಾಧನೆಗೆ ಬೇಕಾದ ವಿಶೇಷ ಸಂಪತ್ತಿ ಅದು ನಮ್ಮ ಪಾಂಡುರಂಗ ಅಗ್ನಿಹೋತ್ರಿ ಅವರಿಗೆ ಪ್ರಾಪ್ತಿಯಾಗಬೇಕು. ವಿಶೇಷವಾಗಿ ಶ್ರೀಮದ್ ಭಾಗವತದ ಶ್ಲೋಕಾರ್ಥ ಶ್ಲೋಕಪಾದ ಏನು ಪಠಿಸಿದರೂ ಕೂಡ ವಿಶಿಷ್ಟ ಫಲ ಇದೆ. ಈ ಒಂದು 4-5 ದಿವಸಗಳಲ್ಲಿ ಶ್ರೀಮದ್ ಭಾಗವತದ ಚಿಂತನೆಯನ್ನು ನಡೆದಿದೆ. ಅದರಿಂದ ಪ್ರಾಪ್ತವಾಗುವ ಪುಣ್ಯ ಫಲ ಆ ಶರೀರವನ್ನು ತ್ಯಜಿಸಿ ಭಗವತ್ ಪಾದಾರವಿಂದದ ಕಡೆಗೆ ಸಾಗ್ತಾ ಇರತಕ್ಕಂತಹ ಚೇತನಕ್ಕೆ ಅವರ ಹೆಸರೇನು?
ಚಂದ್ರಿಕಾ.
ಚಂದ್ರಿಕಾ ಅವರ ಆತ್ಮಕ್ಕೆ ಅದು ಲಗ್ನವಾಗುವುದರ ಮೂಲಕ ಅವರಿಗೆ ಉತ್ತಮ ಸದ್ಗತಿಗೆ ಪ್ರತಿಬಂಧಕೀಭೂತವಾದ ಸಮಸ್ತ ದುಷ್ಟಾರಿಷ್ಟಗಳು, ಪಾಪ ರುಜಿನಗಳೆಲ್ಲ ಪರಿಹಾರವಾಗಿ ಪ್ರೇತತ್ವ, ಮೂಕತ್ವ, ಅಂಧತ್ವಾದಿಗಳ ಸಮಗ್ರ ದೌಷ್ಟ್ಯಗಳ ನಿವೃತ್ತಿಯಾಗಿ ಸಾಪಿ ಪಿತೃಸಾಪಿಂಡ್ಯ ಸಿದ್ಧಿ, ವಸುರುದ್ರಾದಿತ್ಯ ಲೋಕಾವಾಪ್ತಿ, ತನ್ಮೂಲಕ ವಿಷ್ಣು ಸಾಯುಜ್ಯ ಪ್ರಾಪ್ತಿಯಾಗುವ ಹಾಗೆ ಭಗವಂತನಲ್ಲಿ ನಾವೆಲ್ಲ ಒಟ್ಟಿಗೆ ಪ್ರಾರ್ಥನೆ ಮಾಡೋಣ. ವಿಪ್ರಪ್ರಾರ್ಥನಾ ಪೂರ್ಣತಾ ಸಿದ್ಧಿರಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ವಿಶೇಷವಾಗಿ ಅದನ್ನು.